ನಮಸ್ಕಾರ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಏನು ಇವತ್ತು ಜೆ ಎಮ್ ಸಿ ಸಿ ಒಂದು ಒಂದು ಟೀಮ್ ಏನಿದೆ ಅವರು ಒಂದು ಆರ್ಗನೈಸ್ ಮಾಡಿರುವಂತಹ ಒಂದು ವಿಕ್ಕಿಬಾಲ್ ಟೂರ್ನಮೆಂಟ್ ಅಲ್ವಾ ವಿಕ್ಕಿಬಾಲ್ ಟೂರ್ನಮೆಂಟ್ ನಮ್ಮ ಅಪ್ಷಾದ್ ಅವರು ಈ ಒಂದು ಆರ್ಗನೈಸರ್ಸ್ ಇವರೇನ ಆಯೋಜನೆ ಮಾಡಿದ್ದಾರೆ ಇಲ್ಲಿ ಸುಮಾರು ಒಂದು ಹತ್ತು ಟೀಮ್ಸ್ ಅಲ್ಲ ಹತ್ತು ಟೀಮ್ಗಳು ಬಂದು ಇವತ್ತು ಗ್ರಾಮೀಣ ಮತ್ತು ಟೌನ್ ಎರಡನ್ನು ಮಿಕ್ಸ್ ಈ ಒಂದು ಕಾರ್ಯಕ್ರಮ ಇದು ಕ್ರಿಕೆಟ್ ಅನ್ನು ಟೂರ್ನಮೆಂಟ್ ನಡೆಸಿದ್ದಾರೆ ಅವ್ರಿಗೆ ಒಳ್ಳೇದಾಗಲಿ ಅದೇ ರೀತಿಯಾಗಿ ಈ ಒಂದು ಟೂರ್ನಮೆಂಟ್ ಆಡೋದ್ರಿಂದ ಏನು ಉಪಯೋಗಪ್ಪ ಅಂತಂದ್ರೆ ನಾವು ಸುಮಾರು ಶಾಲೆಗಳಲ್ಲೂ ಕೂಡ ಓದ್ಕೊಂಡು ಬಂದಿರ್ತೀವಿ ನಾವು ಏನಂದ್ರೆ ದೈ ದೈಹಿಕವಾಗಿ ಆಕ್ಟಿವ್ ಆಗಿದ್ರೆ ಮಾನಸಿಕವಾಗಿ ಕೂಡ ನಾವು ಆಕ್ಟಿವ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಓದ್ಕೊಂಡು ಬಂದಿರ್ತೀವಿ ಎಲ್ಲರಿಗೂ ಗೊತ್ತಿರುವಂತ ವಿಷಯನೇ ಸ್ಪೋರ್ಟಿವ್ನೆಸ್ ಸ್ಪೋರ್ಟಿವ್ ಆಗಿ ಆಕ್ಟಿವ್ ಆಗಿ ಯಾರು ಇರ್ತಾರೋ ಅವ್ರ ಮೈಂಡ್ ಕೂಡ ಅಷ್ಟೇ ಆಕ್ಟಿವ್ ಆಗಿರ್ತದೆ ಅಂತ ಹಾಗಾಗಿ ಈ ಸ್ಪೋರ್ಟ್ಸ್ ಗೆ ನಾವು ಎನ್ಕರೇಜ್ ಮಾಡಬೇಕು ಈಗಾಗಲೇ ತಾಲೂಕಿನಲ್ಲಿ ಹಲವಾರು ಗಳನ್ನ ಹಲವಾರು ಜನರು ಕೂಡ ಎನ್ಕರೇಜ್ ಮಾಡ್ತಿದ್ದಾರೆ ಅದೇ ರೀತಿಯಲ್ಲಿ ಕ್ರಿಕೆಟ್ ಇವಾಗ ದೇಶದಲ್ಲಿ ಉನ್ನತ ಮಟ್ಟದಲ್ಲಿರುವಂತಹ ಸ್ಪೋರ್ಟ್ಸ್ ಅಂದ್ರೆ ಲೈಕ್ ಮಾಡುವಂತ ಒಂದು ಸ್ಪೋರ್ಟ್ಸ್ ಅಂದ್ರೆ ಕ್ರಿಕೆಟ್ ಆ ಕ್ರಿಕೆಟ್ ಅನ್ನ ಇವಾಗ ನಮ್ಮ ತಾಲೂಕಲ್ಲಿ ಇಷ್ಟೊಂದು ಟೀಮ್ಗಳು ಒಂದು ಎನ್ಕರೇಜ್ಮೆಂಟ್ ತಗೊಂಡು ಅವ್ರಿಗೆ ಟೂರ್ನಮೆಂಟ್ ರೂಪದಲ್ಲಿ ಅವ್ರಿಗೆ ಆ ಆಯೋಜನೆ ಮಾಡಿ ಅವರಿಗೆ ಒಂದು ಬಹುಮಾನವನ್ನು ಕೊಟ್ಟು ಗೆದ್ದವರಿಗೆ ಆ ತರ ಏನು ಎನ್ಕರೇಜ್ಮೆಂಟ್ ಮಾಡ್ತಾ ಇದಾರೆ ಎಲ್ಲ ಜೆ ಎಂ ಸಿ ಅವರು ನಿಜವಾಗ್ಲೂ ಅವರಿಗೆ ನಾವು ಒಂದು ಅಭಿನಂದನೆ ತಲುಪಿಸಬೇಕಾಗುತ್ತೆ ಅದೇ ರೀತಿಯಾಗಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರು ಎಸ್ಪೆಷಲಿ ಗುರುದೇವ್ ಬಾಯ್ಸ್ ಮತ್ತೆ ಇವತ್ತಿನ ಟೀಮ್ ಅಲ್ಲಿ ಮತ್ತೆ ವಿರಾಟ್ ಈ ಒಂದು ಟೀಮ್ ಇವಾಗ ರನ್ನಿಂಗ್ ಸ್ಟಾರ್ಟ್ ಆಗುತ್ತೆ ಸೊ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಸೋಲು ಗೆಲುವು ಸಹಜ ಬಟ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಅನ್ನ ಸ್ಪೋರ್ಟಿವ್ ಆಗಿ ತಗೋಬೇಕು ನಾವು ಸೊ ಹಾಗಾಗಿ ನಿಮ್ಮ ಒಂದು ಏನಿದೆ ಇವಾಗ ಇನ್ನಿಂಗ್ಸ್ಗೆ ಒಳ್ಳೇದಾಗಲಿ ಗೆದ್ದು ಬನ್ನಿ ಅಂತ ಹೇಳ್ತಾ ಇನ್ನೂ ಹಲವಾರು ಟೀಮ್ಸ್ ಇದು ಮೂರು ದಿವಸ ಇರುತ್ತೆ ಸೊ ಭಾನುವಾರ ಮತ್ತೆ ಫೈನಲ್ ಇರುತ್ತೆ ಮತ್ತೆ ಅವಾರ್ಡ್ ಸೆರೆಮನಿ ಕೂಡ ಇರುತ್ತೆ ಗೆದ್ದವರಿಗೆ ಕೊಡುವಂಥದ್ದು ಸೊ ಹಾಗಾಗಿ ಈ ಥರ ಒಂದು ನೀವು ಇನ್ನೂ ಜೆ ಎಮ್ ಸಿ ಸಿ ಅವರು ಇನ್ನೂ ಪ್ರತಿ ವರ್ಷವೂ ಈ ಥರ ಒಂದು ಗ್ರಾಮೀಣ ಭಾಗ ಆಗಿರ್ಬೋದು ನಗರ ಭಾಗ ಆಗಿರ್ಬೋದು ಈ ಒಂದು ಯೂತನ್ನು ಗುರುತಿಸಿ ಅವರಲ್ಲಿ ಕ್ರಿಕೆಟ್ ಸ್ಪೋರ್ಟಿವ್ನೆಸ್ಸನ್ನು ನೀವು ಇನ್ಕ್ರೀಸ್ ಮಾಡುವಂಥದ್ದು ಕಾರ್ಯಕ್ರಮ ಮಾಡ್ತಾಯಿದ್ರಿ ನಿಮಗೆ ದೇವರು ಒಳ್ಳೇದು ಮಾಡಲಿ ಇನ್ನೂ ಹಲವಾರು ಟೂರ್ನಮೆಂಟ್ಸ್ ಅನ್ನು ನೀವು ನಡೆಸಿ ನಾವು ಟೂರ್ನಮೆಂಟ್ ಯಾರೇ ನಡೆಸಲಿ ನಾವು ಸಪೋರ್ಟ್ ಆಗಿರ್ತೀವಿ ನಿಮಗೂ ನಾವು ಹಲವಾರು ನಾವು ಈಗಾಗಲೇ ನಮ್ಮ ಒಂದು ಏನು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅಂತ ತಾವೆಲ್ಲ ಕೂಡ ಕೇಳಿರ್ತೀವಿ ನಾವೇನಪ್ಪ ಅಂದರೆ ಈ ಸರ್ಕಾರಿ ಶಾಲೆಗಳಲ್ಲಿ ಓದುವಂಥ ಮಕ್ಕಳಿಗೋಸ್ಕರ ದುಡಿತಾ ಇದೀವಿ ಯಾಕಂದ್ರೆ ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು ಶಿಕ್ಷಣ ಜೊತೆಗೆ ಸ್ಪೋರ್ಟ್ಸು ಸಿಗಬೇಕು ಪ್ರತಿಯೊಂದರಲ್ಲೂ ಭಾಗಿಯಾಗಬೇಕು ಅನ್ನೋದು ಆ ಒಂದು ಉದ್ದೇಶದಿಂದ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ನಮ್ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದೀವಿ ಅವೆಲ್ಲ ಕೂಡ ನೋಡಿರ್ತೀರಾ ಅದೇ ರೀತಿಯಾಗಿ ಎಲ್ಲಾ ಕೆಲವೊಂದು ಮಕ್ಕಳು ಸ್ಪೋರ್ಟ್ಸ್ ಕೂಡ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಈಗ ಕ್ರಿಕೆಟ್ ಗಲ್ಲೂ ಕೂಡ ಇದು ಸುಮಾರು ಒಂದು ನಾಲ್ಕನೇ ಟೂರ್ನಮೆಂಟ್ ಲಾಸ್ಟ್ ಟೈಮು ಆ ಪದಕಷ್ಟೇ ಅಲ್ಲಿ ಕೂಡ ಒಂದು ದೊಡ್ಡ ಟೂರ್ನಮೆಂಟ್ ನಡೀತು ಅಲ್ಲಿ ಕೂಡ ನಾವು ಸಪೋರ್ಟ್ ಮಾಡಿದ್ವಿ ಇವಾಗ ಇಲ್ಲೂ ಮಾಡಿದೀವಿ ಆಮೇಲೆ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಅವರು ಒಂದು ತಾಲ್ಲೂಕ್ ಮಟ್ಟದಲ್ಲಿ ಹೋಬಳಿ ಮಟ್ಟದಲ್ಲಿ ಆ ಮತ್ತೆ ಕ್ಲಸ್ಟರ್ ಮಟ್ಟದಲ್ಲೆಲ್ಲ ಸ್ಪೋರ್ಟ್ಸ್ ಗಳಿಗೆ ನಾವು ಸಪೋರ್ಟ್ ಮಾಡ್ತಾನೆ ಇದೀವಿ ಸೊ ಹಾಗಾಗಿ ವಿದ್ಯೆ ಎಜುಕೇಶನ್ ಜೊತೆಗೆ ಸ್ಪೋರ್ಟ್ಸ್ ಕೂಡ ನಾವು ಉತ್ತೇಜನವನ್ನು ಕೊಡ್ತಾ ಇದೀವಿ ನಮ್ಮ ಸಂಸ್ಥೆ ಸೊ ಅದರ ಭಾಗವಾಗಿ ಇವತ್ತು ನಾವು ಜೆ ಎನ್ ಸಿ ಸಿ ಏನು ಟೂರ್ನಮೆಂಟ್ ನಡೆಸಿದರೆ ಅದಕ್ಕೆ ನಾವು ಒಂದು ಸ್ಪಾನ್ಸರ್ ಅನ್ನ ನಮ್ಮ ಮ್ಯಾಕ್ಸಿಮಮ್ ಸ್ಪಾನ್ಸರ್ ಅನ್ನ ನಾವು ಮಾಡ್ಕೊಟ್ಟಿದೀವಿ ಇದೇ ಇದೆ ಇದೇ ಅದೇ ಅಂತಲ್ಲ ಮ್ಯಾಕ್ಸಿಮಮ್ ಸ್ಪಾನ್ಸರ್ಸ್ ನಮ್ಮ ಕಡೆ ಇರೋದ್ರಿಂದ ತುಂಬಾ ಅನುಕೂಲ ಆಗಿದೆ ಅವರಿಗೆ ಮುಂದಿನ ದಿವಸಗಳಲ್ಲೂ ಕೂಡ ನಿಮಗೆ ತುಂಬಾ ಸಪೋರ್ಟಿವ್ ಆಗಿರ್ತೀವಿ ಸರ್ ನೀವು ನಡೆಸಿ ಆಮೇಲೆ ತುಂಬಾ ಇದೇ ರೀತಿಯಾಗಿ ಒಳ್ಳೆ ಎನ್ಕರೇಜ್ ಮಾಡಿ ಆಮೇಲೆ ಟ್ರಾನ್ಸ್ಪರೆಂಟ್ ಆಗಿ ಗೇಮ್ ಅನ್ನ ಆಡಿಸಬೇಕಾಗುತ್ತೆ ಆಮೇಲೆ ಎಲ್ಲರೂ ಕೂಡ ಸೋಲು ಗೆಲುವನ್ನು ಸಹಜವಾಗಿ ಸ್ಪೋರ್ಟಿವ್ ಆಗಿ ತಗೋಬೇಕಾಗುತ್ತೆ ಅಂತ ಹೇಳ್ತಾ ಆಮೇಲೆ ನಮ್ಮ ಇವರು ಫೈಜುಲ್ಲಾ ಸರ್ ಅವರು ಕೂಡ ಈ ಜೆ ಎಮ್ ಸಿ ಸಿ ಅಲ್ಲಿ ಸ್ಪಾನ್ಸರ್ಶಿಪ್ ಗೆ ಪ್ರಮೋಟ್ ಮಾಡಿದವರು ಹಳೆ ಕ್ಯಾಪ್ಟನ್ನು ಹಾಗಾಗಿ ಈ ಜೆ ಎಮ್ ಸಿ ಸಿ ಆರ್ಗನೈಸರ್ಸ್ ಟೀಮ್ ಅಲ್ಲಿ ಯಾರಿದ್ದಾರೆ ಅವ್ರಿಗೆಲ್ಲ ಕೂಡ ನಾನು ಶುಭ ಕೋರ್ತೀನಿ ಇವತ್ತು ವಿರಾಟ್ ಟೀಮ್ ಮತ್ತೆ ಏನಿದೆ ಗುರುದೇವ್ ಟೀಮ್ ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಆಮೇಲೆ ಮತ್ತೆ ಐದನೇ ತಾರೀಕು ಬರ್ತೀನಿ ಒಳ್ಳೇದಾಗ್ಲಿ ಗಾಡಿ ಸ್ಪೋರ್ಟ್ಸ್ ಆಡ್ಲಿ ನಾಲ್ಕನೇ ತಾರೀಕು ಬರ್ತೀನಿ ಅಂತ ಹೇಳ್ತಾ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನ್ ಮಾತನ್ನ ಮುಗಿಸ್ತೀನಿ ವೆಲ್ಕ ಮೋಟಲ್ ಬೋರ್ಡ್ಗೆ ಎಲ್ಲ ನೋಡಿ ಐನೂರು ರೂಪಾಯಿ ಒಂದು ಘೋಷಣೆ ಮಾಡಿದ ಸಾರಿಗೆ ನೋಡಿ ವೆಲ್ಕ ಹೋಟ್ಲ ಮಾಲೀಕರು ಜರ್ಸಿ ಭಗತಿ ಚಾರಿಟೇಬಲ್ ಟ್ರಸ್ಟ್ ನ ಮಾಲೀಕರು ಅದೇ ಕನ್ನಡ ನೇತಾ ಇಪ್ಪತ್ತ ಆರು ಜನರ ಯಾವುದೇ ಹೆದರಿನ ಸೆರಲಿದೆ ಮಾತಾಂಡೋ ಸಾಯಿ ಬರೀ ಮಾತಾಂಡು ಹುಡುಗಿಸಿದರೆ ಬಂಗವನ್ನು ತಿಳಿಸಿದುನೀತ್ ಸರ್ ಸುಧೀರ್ಜಿ ಸಹ ಎಲ್ಲಾ ಕ್ರೀಡಾಪಟುಗಳನ್ನು ಹುಡುಗಿಸಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ ನರಸಿಂಹರವ್ರಿಗೆ ಸಹ ಅಚೇರಿಸಿ ಅವ್ರಿಗೂ ಅಥ್ಲೆಟಿಕ್ಸ್ ಅವ್ರಿಗೆ ಐನೂರು ರೂಪಾಯಿಗಳ ಘೋಷಣೆಯನ್ನ ಮಾಡ್ತಾ ಇದ್ದಾರೆ ರೀತಿ ಅವ್ರಿಗೆ ಬಹುಮಾನವನ್ನ ನೀಡ್ತಾ ಇದ್ದಾರೆ ಮಸವ್ರು ಇವರು ನರಸಿಂಹರವ್ರಿಗೆ ಅವ್ರಿಗೂ ಸಹ ನೂರು ರೂಪಾಯಿಗಳನ್ನ